ನಿಮ್ಮ ಮೆಸೇಜ್ ನನಗಂತೂ ಭಾಳ ಖುಷಿ ಕೊಟ್ಟಿದ್ದಾವ. ನನಗನ್ನಿಸ್ತದ 60ರಿಂದ 70 ಮಾರ್ಕ್ಸಿನ ಒಂದು ಕ್ವಶನ್ಸ್ಗಳು ನಾವು ಹಾಕಿರ್ತಕ್ಕಂಥ ವಿಡಿಯೋಗಳಿಂದ ಬಂದಿತ್ತು. ಸೊ ನಾನು ಫೇಕ್ ವಿಡಿಯೋಗಳನ್ನೆಲ್ಲ ಹಾಕಲ್ಲ, ಯಾಕಂದರೆ ಅಲ್ಲಿ ಇಲ್ಲಿ ಕಟ್ ಆ್ಯಂಡ್ ಪೇಸ್ಟ್ ವಿಡಿಯೋಗಳನ್ನು ಸಹಿತ ನಾನು ಕೊಡೋದಿಲ್ಲ. ನಾನು ಏನೂ ಕೊಟ್ಟರೆ ಎಕ್ಸ್ಪರ್ಟ್ ಟೀಚರ್ಸ್ ಇದ್ದಾರೆ, ನಮ್ಮ ಫ್ರೆಂಡ್ಸ್ ಇದ್ದಾರೆ, ರಿಸೋರ್ಸ್ ಪರ್ಸನ್ ಇದ್ದಾರೆ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಅವರ ಒಂದು ಸಹಾಯವನ್ನು ಪಡೆದುಕೊಂಡು ಕಂಟೆಂಟನ್ನು ರಚನೆ ಮಾಡಿ ಉತ್ತಮ ಮಟ್ಟದ ವಿಡಿಯೋಗಳನ್ನು ನಾನು ನಿಮಗೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ಒಂದೇ ವರ್ಷ ಅಲ್ಲ, ಲಾಸ್ಟ್ ಇಯರ್ ಇದ್ದರೂ ಕೂಡ ನಾನು ಹೈಯೆಸ್ಟಾಗಿ ಒಳ್ಳೆ ಗುಣಮಟ್ಟದ ವಿಡಿಯೋಗಳನ್ನೇ ಕೊಡ್ತೀನಿ. ಓಕೆ, ನಿಮಗೆಲ್ಲ ಕನ್ನಡ ಎಕ್ಸಾಮ್ ಹೇಗಾಯಿತು, ನಮ್ಮ ವಿಡಿಯೋ ಸಪೋರ್ಟ್ ಮಾಡ್ತು ಅಂತಂದರೆ ಖಂಡಿತವಾಗಿ "Thank you sir, thanks for your support, keep it up" ಅಂತ ಮೆಸೇಜ್ಗಳನ್ನು ಕಮೆಂಟಲ್ಲಿ ಕೊಡಿ ಅಂತ ಹೇಳ್ತಾ ಏಳನೇ ಸೆಟ್ನ ಪ್ರಶ್ನೆ ಪತ್ರಿಕೆ ನೋಡುವ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಲಾರ್ಡ್ ಡಾಲ್ ಹೌಸಿ. ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಪದ್ಧತಿ ಅವಕಾಶ ಮಾಡಿಕೊಟ್ಟ ಕಾಯ್ದೆ 1919ರ ಭಾರತ ಸರ್ಕಾರ ಕಾಯ್ದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯವಿರುವ ಸ್ಥಳ ಹೇಗ್. ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಆದಿಕವಿ ಪಂಪ. ಸಂಘಟಿತ ಕೆಲಸಗಾರರಿಗೆ ಉದಾಹರಣೆ ಶಿಕ್ಷಕರು. ಭಾರತದಲ್ಲಿ ಅತಿ ಎತ್ತರವಾದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಕೇಳಿದರೆ ಬಾಕ್ರನಂಗಲ್. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ MS Swaminathan. ಠೇವಣಿಯನ್ನ ಒಂದು ನಿಗದಿತ ಅವಧಿಗೆ ಇಡಬಹುದಾದ ಬ್ಯಾಂಕ್ ಖಾತೆಗೆ ಏನಂತ ಕರಿತೀವಿ ಅಂತ ಕೇಳಿದರೆ ಅದನ್ನು ನಿಶ್ಚಿತ ಠೇವಣಿ ಖಾತೆ ಅಂತ ಏನು ಮಾಡ್ತಾರಪ್ಪ ಅಂದರೆ ಹೇಳ್ತಾರೆ. ಇನ್ನು ಒಂದು ಅಂಕದಲ್ಲಿ JS mill ಬರವಣಿಗೆ ಭಾರತೀಯರ ಮೇಲೆ ಹೇಗೆ ಪ್ರಭಾವ ಬೀರಿತು? ನೋಡಿ, ಭಾರತೀಯ ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆಯನ್ನು JS mill ಅವರ ಬರವಣಿಗೆ ಮೂಡಿತು. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡ ಒಪ್ಪಂದ ಯಾವುದು? ಎಸ್, ಮದ್ರಾಸ್ ಶಾಂತಿ ಒಪ್ಪಂದ. ಭಯೋತ್ಪಾದನೆ ಎಂದರೇನು ಅಂತ ಕೇಳಿದ್ದಾರೆ. ನೋಡಿ, ತಮ್ಮ ಉದ್ದೇಶ ಪೂರೈಕೆಗಾಗಿ ಭಯದ ವಾತಾವರಣ ಸೃಷ್ಟಿಸುವ ಉದ್ದೇಶ ಹೊಂದಿದ ರಾಜಕೀಯ ತಂತ್ರಗಾರಿಕೆಗೆ ಏನಂತ ಕರೀತಾರಪ್ಪ ಅಂದ್ರೆ ಭಯೋತ್ಪಾದನೆ ಅಂತ ಕರೀತಾರೆ. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಅಂತ ಯಾರು ಹೇಳಿದ್ದಾರೆ? ಮಹಾತ್ಮ ಗಾಂಧೀಜಿ. ನೈಋತ್ಯ ಮಾನ್ಸೂನ್ ಮಾರುತದ ಎರಡು ಶಾಖೆಗಳನ್ನು ಕೇಳಿದರೆ ಅರಬ್ಬಿ ಸಮುದ್ರ ಶಾಖೆ, ಬಂಗಾಳ ಕೊಲ್ಲಿ ಶಾಖೆ. ನೆಕ್ಸ್ಟ್, ಗಣಿಗಾರಿಕೆ ಪ್ರದೇಶಗಳಲ್ಲಿ ಭೂಕುಸಿತ ಅಧಿಕವಾಗಿರುತ್ತದೆ ಏಕೆ ಕೇಳಿದ್ದಾರೆ. ಅಂದರೆ ಆಳದಲ್ಲಿರುವ ಅದಿರಿನ ನಿಕ್ಷೇಪದವರೆಗೆ ಗಣಿಗಳನ್ನು ತೆಗೆಯುವುದರಿಂದ ಅಧಿಕ ಭೂಕುಸಿತ ಉಂಟಾಗ್ತದೆ. ಇನ್ನು ಮೂರು ಹಂತದ ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಕೇಳಿದರೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ. ಬ್ಯಾಂಕ್ ಎಂದರೇನು? ನೋಡಿ, ಹಣದ ವ್ಯವಹಾರಗಳು ನಡೆಯುವ ಸಂಸ್ಥೆಯೇ ಬ್ಯಾಂಕ್. ಇನ್ನು ಸ್ವಾಮಿ ವಿವೇಕಾನಂದರು ಯುವಶಕ್ತಿಗೆ ಪ್ರೇರಕರಾಗಿದ್ದರು ಹೇಗೆ? ನೋಡಿ, ಇವರು 1893ರಲ್ಲಿ ಚಿಕಾಗೋ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾಗಿಯಾಗ್ತಾರೆ. ಎಲ್ಲ ಧರ್ಮಗಳು ಸಮಾನ ಅಂತ ಸಾರ್ತಾರೆ. ಭಾರತೀಯ ಸಂಸ್ಕೃತಿಯನ್ನ ವಿಶ್ವಕ್ಕೆ ಪರಿಚಯವನ್ನ ಮಾಡಿಕೊಡ್ತಾರೆ. ನೆಕ್ಸ್ಟ್, ಯುವಶಕ್ತಿಯ ಮೇಲೆ ಅಪಾರವಾದ ನಂಬಿಕೆಯನ್ನ ಇಡ್ತಾರೆ. ಇನ್ನು ಗೋವಾವನ್ನ ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಗೊಳಿಸಿದರು ಅಂತ ಇದೆ.
ಈ ಗೋವಾ ಭಾರತಕ್ಕೆ ಸೇರಬೇಕೆಂದು ನಿರಂತರ ಹೋರಾಟ ನಡೀತು. ಪೋರ್ಚುಗೀಸರಿಂದ ತೀವ್ರ ವಿರೋಧವಾಯಿತು. ಪೋರ್ಚುಗೀಸರು ಅನ್ಯ ರಾಷ್ಟ್ರಗಳಿಂದ ಸೇನಾ ತುಕಡಿ ತರಿಸಿಕೊಳ್ತಾರೆ. ಗೋವಾ ವಿಮೋಚನಾ ಚಳವಳಿ ಆರಂಭವಾಗ್ತದ. 1961ರಲ್ಲಿ ಭಾರತೀಯ ಸೈನ್ಯದಿಂದ ಗೋವಾ ವಶವಾಗ್ತದ. 1987ರವರೆಗೂ ಗೋವಾ ಕೇಂದ್ರಾಡಳಿತ ಪ್ರದೇಶವಾಗಿ ಬಿಡ್ತದ. ಇನ್ನು ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳ ಯಾವುದಾದರೂ 4 ಲಕ್ಷಣ: ಬಡತನ, ನಿರುದ್ಯೋಗ, ಅನಕ್ಷರತೆ, ಕಡಿಮೆ ತಲಾ ಆದಾಯ, ಕಡಿಮೆ ರಾಷ್ಟ್ರೀಯ ಆದಾಯ, ಅನಾರೋಗ್ಯ. ಅಥವಾ ಆಹಾರ ಮತ್ತು ಕೃಷಿ ಸಂಸ್ಥೆಯ ಪ್ರಮುಖ ಉದ್ದೇಶಗಳ್ಯಾವುವು ಅಂತ ಕೇಳಿದ್ದಾರೆ. ಅಲ್ಲಿ ಕೃಷಿ ಅಭಿವೃದ್ಧಿ ಬರ್ತದೆ, ಪೌಷ್ಟಿಕ ಆಹಾರ ಒದಗಿಸುವಿಕೆ ಬರ್ತದೆ, ಜಾಗತಿಕ ಹಸಿವಿನಿಂದ ಮುಕ್ತಿ ಬರ್ತದೆ, ಗ್ರಾಮೀಣ ಜನರ ಜೀವನ ಸುಧಾರಣೆ ಅನ್ನೋದು ಬರ್ತದೆ. ನೆಕ್ಸ್ಟ್, ಅಸಂಘಟಿತ ದುಡಿಮೆಗಾರರು ಎದುರಿಸುತ್ತಿರುವ ಸವಾಲುಗಳು ಯಾವುವು? ನಿರ್ದಿಷ್ಟ ಕಾಯ್ದೆ ಕಾನೂನು ಇಲ್ಲ, ನಿರ್ದಿಷ್ಟ ಸಮಯವಿಲ್ಲ, ನಿರ್ದಿಷ್ಟ ಸ್ಥಳ ಇಲ್ಲ, ನಿರ್ದಿಷ್ಟ ವೇತನ ಇಲ್ಲ, ಆರೋಗ್ಯ ಸೌಲಭ್ಯ ಇಲ್ಲ, ಅಧಿಕಾರಿ ಶ್ರೇಣಿ ವ್ಯವಸ್ಥೆ ಇಲ್ಲ, ಉದ್ಯೋಗ ಭರವಸೆ ಇಲ್ಲ, ವಿಶೇಷ ಭತ್ಯೆ ಇಲ್ಲ, ಬಾಲಕಾರ್ಮಿಕತನ, ಮಾನಸಿಕ ಮತ್ತು ದೈಹಿಕ ಶೋಷಣೆ. ಇನ್ನು ದೊಂಬಿಯ ಸ್ವರೂಪ ಕೇಳಿದ್ದಾರೆ. ದೊಂಬಿ ವಿನಾಶಕಾರಕ ಜನರ ಗುಂಪು, ಅಕ್ರಮಕ್ಕೆ ನಿಶ್ಚಿತ ಗುರಿ ಇಲ್ಲ. ಉದಾಹರಣೆ ಕೋಮುಗಲಭೆ, ಜನಾಂಗೀಯ ಕಲಹ. ಕಾನೂನು ಸುವ್ಯವಸ್ಥೆಗೆ ಗಂಭೀರ ಸವಾಲು, ಅಪಾರವಾದ ಹಾನಿ ದೊಂಬಿ ನಗರ ಪ್ರದೇಶಗಳಲ್ಲಿ ಅಧಿಕವಾಗಿ ಬಿಡ್ತದೆ. ಇನ್ನು ಭಾರತದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಕೇಳಿದ್ದಾರೆ. Kaziranga National Park, Sundarban, Gir National Park, Kanha National Park, Bannerghatta National Park ಅನ್ನೋದು ಇಂಪಾರ್ಟೆಂಟ್. ಕಲ್ಲಿದ್ದಲಿನ 4 ವಿಧಗಳನ್ನು ಕೇಳಿದ್ದಾರೆ. ಅಂಥ್ರಸೈಟ್, ಬಿಟುಮಿನಸ್, ಲಿಗ್ನೈಟ್, ಪೀಠ. ಇನ್ನು ಕೃಷಿ ವಲಯ ಎದುರಿಸ್ತಕ್ಕಂಥ ಸಮಸ್ಯೆ ಕೇಳಿದ್ದಾರೆ. ಸಾವಯವ ಕೃಷಿ ಪದ್ಧತಿ, ಜೈವಿಕ ಗೊಬ್ಬರಗಳ ಬಳಕೆ, ಉತ್ತಮ ಬಿತ್ತನೆಯ ಬೀಜಗಳ ಬಳಕೆ, ಜೈವಿಕ ಕ್ರಿಮಿನಾಶಕದ ಬಳಕೆ ಅನ್ನೋದು ಇಂಪಾರ್ಟೆಂಟ್. ಗ್ರಾಹಕರ ಹಕ್ಕುಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ವಸ್ತುಗಳ ಆಯ್ಕೆಯ ಹಕ್ಕು, ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಆಯ್ಕೆ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಗ್ರಾಹಕ ಶಿಕ್ಷಣದ ಹಕ್ಕು ಅನ್ನೋದು ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟ್ 3 ಮಾರ್ಕ್ಸಿನ ಕ್ವಶನಲ್ಲಿ ಭಾರತದಲ್ಲಿ ಬ್ರಿಟಿಷ್ ಕಂದಾಯ ನೀತಿಗಳಿಂದ ಉಂಟಾದ ಪರಿಣಾಮಗಳು. ನೋಡಿ, ರೈತರ ಶೋಷಣೆ, ಜಮೀನ್ದಾರು ವರ್ಗ ಉಗಮ, ಭೂಮಿ ಮಾರಾಟದ ವಸ್ತು, ಕೃಷಿ ಕ್ಷೇತ್ರ ವಾಣಿಜ್ಯೀಕರಣ, ಇಂಗ್ಲೆಂಡಿನ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತು ಮಾತ್ರ ಬೆಳೆಯಬೇಕಾಯಿತು, ಹಣದ ಲೇವಾದೇವಿಗಾರರು ಬಲಿಷ್ಠರಾದರು, ರೈತರು ನಿರ್ಗತಿಕರಾಗಿ ಬಿಡ್ತಾರೆ. ಇನ್ನು ದೋಂಡಿಯಾ ವಾಗ್ ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಹೋರಾಡಿದ ಕ್ರಮ. ಈ ದೋಂಡಿಯಾ ವಾಗ್ ಚನ್ನಗಿರಿಯ ಮರಾಠ ಕುಟುಂಬದಲ್ಲಿ ಜನನ. ಹೈದರಾಲಿಯ ಸೈನ್ಯದಲ್ಲಿ ಅಶ್ವಾರೋಹಿ ಸೈನಿಕನಾಗಿದ್ದ. ಟಿಪ್ಪುವಿನೊಂದಿಗೆ ಮನಸ್ತಾಪದಿಂದ ಸೆರೆಮನೆಗೆ ಹೋದ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಬಿಡುಗಡೆ. ಟಿಪ್ಪುವಿನ ಅತೃಪ್ತ ಸೈನಿಕರನ್ನ ಸೇರಿಸಿ ಸೈನ್ಯ ಕಟ್ಟಿದ. ಶಿವಮೊಗ್ಗ ಮತ್ತು ಬಿದನೂರಿನ ಕೋಟೆ ವಶ, ಚಿತ್ರದುರ್ಗ ಕೋಟೆ ವಶಕ್ಕೆ ವಿಫಲ ಯತ್ನ, ಬ್ರಿಟಿಷರಿಂದ ತೀವ್ರ ಹೋರಾಟ, ದೋಂಡಿಯ ನಿಯಂತ್ರಣದಲ್ಲಿದ್ದ ಶಿವಮೊಗ್ಗ, ಹೊನ್ನಾಳಿ, ಹರಿಹರ ಮತ್ತು ಶಿಕಾರಿಪುರ ಬ್ರಿಟಿಷರ ವಶ. ಮರಾಠ ಮತ್ತು ನಿಜಾಮರು ದೋಂಡಿಯಾನ ವಿರುದ್ಧ ಹೋರಾಟ, ಫ್ರೆಂಚರಿಂದ ಸಹಾಯದ ಹಸ್ತ, ಆದರೂ ಬ್ರಿಟಿಷ್ ವಿರುದ್ಧ ಸೋಲು, ಕೋನ್ಗಲ್ ಎಂಬಲ್ಲಿ ಹತ್ಯೆ. ಇನ್ನು ಮಾರ್ತಾಂಡವರ್ಮ ಡಚ್ಚರನ್ನ ಹೇಗೆ ನಿಯಂತ್ರಿಸಿದ ಅಂತ ಒಂದು ಪ್ರಶ್ನೆ ಬರ್ತದೆ. ಇಲ್ಲಿ ವಯನಾಡಿನ ರಾಜ ಮಾರ್ತಾಂಡವರ್ಮ ಆಗಿದ್ದ. 24ನೇ ವಯಸ್ಸಿಗೆ ಮಾರ್ತಾಂಡವರ್ಮ ಅಧಿಕಾರಕ್ಕೆ ಬಂದ. 50,000 ಸಂಖ್ಯೆಯ ಸೈನ್ಯವನ್ನು ಕಟ್ಟಿದ. ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತ ಸಾಧಿಸಿದ ಡಚ್ಚರ ವಿರುದ್ಧ ಹೋರಾಟ. ಡಚ್ಚರ ವಿರುದ್ಧ ಸುತ್ತಮುತ್ತಲ ಪಾಳೆಗಾರರ ಜೊತೆಗೂಡಿ ದಾಳಿ. ನೆಡುಮಂಗಡ ಮತ್ತು ಕೊಟ್ಟಾರಕರ ವ್ಯಾಪಾರ ಕೇಂದ್ರಗಳ ವಶ. ನಾವೆಂದೂ ಮೆಣಸಿನ ವ್ಯಾಪಾರದ ಹಕ್ಕನ್ನು ಪರಕೀಯರಿಗೆ ಬಿಟ್ಟುಕೊಡೆವು ಎಂದು ಪತ್ರ ಬರೆದ. 1741ರಲ್ಲಿ ಡಚ್ಚರು ತಿರುವಾಂಕೂರಿನ ಮೇಲೆ ಯುದ್ಧ. ಅಂತಿಮವಾಗಿ ಯುದ್ಧದಲ್ಲಿ ಮಾರ್ತಾಂಡವರ್ಮನಿಗೆ ಜಯ. ಇಡೀ ದಕ್ಷಿಣ ಭಾರತದಿಂದ ಡಚ್ಚರ ಓಡಿಸಲು ಪಣ. ಕೇರಳ ಮತ್ತು ತಮಿಳುನಾಡಿನಲ್ಲಿ ಮೆಣಸಿನ ವ್ಯಾಪಾರ ಹಕ್ಕು ಸ್ಥಾಪನೆ. ಡಚ್ಚರ ಹಿಡಿತದ ಬಂದರುಗಳ ವಶ. ಅಂತಿಮವಾಗಿ 1753ರ ಒಪ್ಪಂದದ ಪ್ರಕಾರ ಡಚ್ಚರು ಸಂಪೂರ್ಣ ಅಧಿಕಾರವನ್ನು ತಿರುವಾಂಕೂರಿಗೆ ಒಪ್ಪಿಸಿಬಿಡ್ತಾರೆ. ಇನ್ನು ನಾಜಿ ಸಿದ್ಧಾಂತ ಜರ್ಮನಿಯನ್ನು ಹಾಳು ಮಾಡಿತ್ತು ಹೇಗೆ ಅಂತ ಪ್ರಶ್ನೆ ಬರ್ತದೆ. ಹಿಟ್ಲರ್ ಜರ್ಮನಿಯ ಸರ್ವಾಧಿಕಾರಿ. ಜರ್ಮನಿಯಲ್ಲಿ ರಾಜಕೀಯ ಪಕ್ಷ ನಿಷೇಧ. ನಾಜಿ ಪಕ್ಷ ಜರ್ಮನಿಯ ಏಕೈಕ ಪಕ್ಷ ಅಂತ ಘೋಷಣೆ ಮಾಡ್ತಾರೆ. ಯಹೂದಿಗಳ ವಿರುದ್ಧ ಮಾರಣ ಹೋಮ. ಆರ್ಮನ್ ಜನಾಂಗ ಮಾತ್ರ ಆಳಲು ಯೋಗ್ಯರು, ಉಳಿದವರು ಆಳಿಸಿಕೊಳ್ಳಲು ಮಾತ್ರ ಯೋಗ್ಯರು ಅಂತ ಘೋಷಣೆ ಬರ್ತದೆ. ಗೋಬೆಲ್ಸ್ ಜನಾಂಗೀಯ ದ್ವೇಷವನ್ನು ಹರಡುವ ಮಂತ್ರಿಯನ್ನು ನೇಮಿಸ್ತಾನೆ. ಬೂದಿ ಅಂಗಿದಳ ಕ್ರೌರ ಪಡೆಯ ರಚನೆ ಆಗ್ತದೆ. ಹೋಲೋಕಾಸ್ಟ್ ಸಾಮೂಹಿಕ ಕಗ್ಗೊಲೆ ಆಗ್ತದೆ. 1935ರಲ್ಲಿ ನೂರೆಂಬರ್ಗ್ ಕಾನೂನು ಜಾರಿ. ಸುಮಾರು 60 ಲಕ್ಷ ಯಹೂದಿಗಳು, 1 ಕೋಟಿಗೂ ಹೆಚ್ಚು ಇತರೆ ಜನರ ಕೊಲೆ, ಸಾಮೂಹಿಕ ನರಮೇಧ. ಇನ್ನು ರಷ್ಯಾದೊಂದಿಗೆ ಭಾರತದ ಸಂಬಂಧವನ್ನು ಕೇಳಿದ್ದಾರೆ. ಇಲ್ಲಿ ಭಾರತ ರಷ್ಯಾ ದೇಶದೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದೆ. ಭಾರತದ ಅಲಿಪ್ತ ನೀತಿ ಹೊಂದಿದ್ದರೂ ಭಾರತ ಮತ್ತು ರಷ್ಯಾ ಎರಡರ ಸಂಬಂಧ ಹದಗೆಟ್ಟಿಲ್ಲ. ಭಾರತ ಸೋವಿಯತ್ ಒಪ್ಪಂದ ರಾಜಕೀಯ, ಆರ್ಥಿಕ ಮತ್ತು ಇತರೆ ಕ್ಷೇತ್ರಗಳಲ್ಲಿ ಉತ್ತಮ ಪ್ರಗತಿ. 1961ರಲ್ಲಿ ಗೋವಾ ವಿಮೋಚನೆ. 1962ರಲ್ಲಿ ಚೈನಾ ದಾಳಿ ರಷ್ಯಾ ಖಂಡನೆ. 1966ರ ತಾಷ್ಕೆಂಡಿನಲ್ಲಿ ಭಾರತ ಪಾಕಿಸ್ತಾನಗಳ ಮಧ್ಯೆ ಒಪ್ಪಂದಕ್ಕೆ ರಷ್ಯಾ ಸಹಕಾರ. 1971ರಲ್ಲಿ ಭಾರತ ಮತ್ತು ರಷ್ಯಾ 20 ವರ್ಷಗಳ ಶಾಂತಿ, ಮೈತ್ರಿ ಹಾಗೂ ಸಹಕಾರದ ಒಪ್ಪಂದಕ್ಕೆ ಸಹಿ. ಭಾರತದ ಭಿಲಾಯಿ ಹಾಗೂ ಬೋಕಾರೋ ಉಕ್ಕಿನ ಕಾರ್ಖಾನೆಗಳಿಗೆ ಸೋವಿಯತ್ ರಷ್ಯಾ ಸಹಕಾರ. ನಮ್ಮ ರಾಷ್ಟ್ರದ ಕೈಗಾರಿಕೆ ಹಾಗೂ ವಾಣಿಜ್ಯ ಕ್ಷೇತ್ರಗಳ ಬೆಳವಣಿಗೆಗೆ ರಷ್ಯಾದಿಂದ ಹೆಚ್ಚಿನ ನೆರವು. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಭಾರತಕ್ಕೆ ಖಾಯಂ ಸದಸ್ಯತ್ವ ದೊರೆಯಬೇಕೆಂದು ರಷ್ಯಾ ಪ್ರತಿಪಾದಿಸುತ್ತಿದೆ.
29ನೇ ಪ್ರಶ್ನೆ, ಬಾಲ್ಯ ವಿವಾಹಕ್ಕೆ ಕಾರಣಗಳನ್ನು ತಿಳಿಸಿ. ಲಿಂಗ ತಾರತಮ್ಯ, ಬಡತನ, ಅನಕ್ಷರತೆ, ಬಾಲಕಾರ್ಮಿಕತೆ, ಮಕ್ಕಳ ಕಳ್ಳ ಸಾಗಾಣಿಕೆ, ಅರ್ಧದಲ್ಲೇ ಶಾಲೆ ಬಿಡೋದು, ಕಾನೂನಿನ ಅರಿವು ಕೊರತೆ, ಸಾರ್ವಜನಿಕ ಅಸಹಕಾರ. ಮಣ್ಣಿನ ಸವೆತ ಎಂದರೇನು? ಮಣ್ಣಿನ ಸವೆತಕ್ಕೆ ಕಾರಣಗಳನ್ನು ತಿಳಿಸಿ. ಭೂ ಮೇಲ್ಮೈ ಮಣ್ಣು ವಿವಿಧ ಪ್ರಾಕೃತಿಕ ಶಕ್ತಿಗಳಿಂದ ಸ್ಥಳಾಂತರ ಹೊಂದುವ ಕ್ರಿಯೆಯೇ ಮಣ್ಣಿನ ಸವೆತ. ಕಾರಣಗಳು: ಅರಣ್ಯನಾಶ, ಹೆಚ್ಚು ಮೇಯಿಸೋದು, ಅವೈಜ್ಞಾನಿಕ ಬೇಸಾಯ, ಅಧಿಕ ನೀರಿನ ಬಳಕೆ, ಮಾನವ ಕೃತ್ಯಗಳು. ಇನ್ನು ಗೋಧಿ ಬೆಳೆಯಲು ಅವಶ್ಯಕವಾಗಿರುವ ಅಂಶಗಳನ್ನು ಕೇಳಿದ್ದಾರೆ. 10ರಿಂದ 15 ಡಿಗ್ರಿ ಉಷ್ಣಾಂಶ, 50ರಿಂದ 70 ಸೆಂಟಿಮೀಟರ್ ಮಳೆ, ಮರಳು ಮಿಶ್ರಿತ ಜೇಡಿಮಣ್ಣು. ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರದಲ್ಲಿ ಹಂಚಿಕೆ. ಪಂಜಾಬನ್ನು ಗೋಧಿಯ ಕಣಜ ಅಂತಾರೆ. ಉತ್ತರ ಪ್ರದೇಶ ದೇಶದಲ್ಲೇ ಪ್ರಥಮ ಸ್ಥಾನವನ್ನು ಪಡೆದಿದೆ. ಅಥವಾ ಭಾರತದ ಪ್ರಮುಖ ವಿಮಾನ ನಿಲ್ದಾಣಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ತಮಗೆ ಗೊತ್ತಿದೆ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರು, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೆಹಲಿ, ಸಹಾರಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮುಂಬೈ, ಅಣ್ಣಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಚೆನ್ನೈ, ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕಲ್ಕತ್ತಾ, ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೈದರಾಬಾದ್, ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಲಹಾಬಾದ್ ಮತ್ತು ವೀರ್ ಸಾವರ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪೋರ್ಟ್ ಬ್ಲೇರ್. ಇನ್ನು ಭಾರತದಲ್ಲಿ ಗ್ರಾಮೀಣಾಭಿವೃದ್ಧಿಯ ಮಹತ್ವ ಕೇಳಿದ್ದಾರೆ. ರಸ್ತೆ ನಿರ್ಮಾಣ, ಚರಂಡಿ ನಿರ್ಮಾಣ, ಕುಡಿಯೋ ನೀರು, ಬೀದಿ ದೀಪ, ಶೌಚಾಲಯ ನಿರ್ಮಾಣ, ಶಾಲೆ ಮತ್ತು ಆಸ್ಪತ್ರೆ ಕಟ್ಟಡ ನಿರ್ಮಾಣ, ಸ್ಥಳೀಯ ಮಾರುಕಟ್ಟೆ ನಿರ್ವಹಣೆ, ಕೃಷಿ, ಪಶುಸಂಗೋಪನೆ ಅಭಿವೃದ್ಧಿ. ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಸಾರ್ವಜನಿಕ ಹಣಕಾಸಿನ ಪಾತ್ರವನ್ನು ಕೇಳಿದ್ದಾರೆ. ಆರ್ಥಿಕ ಸ್ಥಿರತೆ, ಆರ್ಥಿಕ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ, ಕೃಷಿ ಅಭಿವೃದ್ಧಿ, ಕೈಗಾರಿಕೆ ಅಭಿವೃದ್ಧಿ, ಮೂಲ ಸೌಕರ್ಯ ವಿಸ್ತರಣೆ, ಬಡತನ ನಿವಾರಣೆ, ನೈಸರ್ಗಿಕ ಸಂಪನ್ಮೂಲದ ಸದ್ಬಳಕೆ. ಇನ್ನು ಪ್ರಸ್ತುತ ದಿನಗಳಲ್ಲಿ ಬ್ಯಾಂಕುಗಳು ನಿರ್ವಹಿಸುವ ಕಾರ್ಯಗಳು: ಹಣದ ಉಳಿತಾಯ, ಠೇವಣಿಗಳ ಅಂಗೀಕಾರ, ಸಾಲ ಕೊಡೋದು, ಸಾಲ ವರ್ಗಾವಣೆ, ಚೆಕ್ ಮತ್ತು ಹುಂಡಿಗಳ ಮೇಲೆ ಹಣ ವಸೂಲು, ಹುಂಡಿಗಳ ಸೋಡಿ, ಭದ್ರತಾ ಕಪಾಟುಗಳ ಸೌಲಭ್ಯ, ವಿದೇಶಿ ವಿನಿಮಯದ ವ್ಯವಹಾರ, ಬೆಲೆಬಾಳುವ ವಸ್ತುಗಳನ್ನು ತಮ್ಮ ಸುಪರ್ದಿನಲ್ಲಿ ಇಡೋದು, ಸಾಲಪತ್ರವನ್ನು ಕೊಡೋದು. ಇನ್ನು ಉದ್ಯಮಗಳ ಅಭಿವೃದ್ಧಿಯಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಪಾತ್ರ ನೋಡಿ. ಉದ್ದಿಮೆ ಸ್ಥಾಪಿಸಲು ಯೋಜನೆಗಳ ತಯಾರಿ, ಯಂತ್ರಗಳ ಬಗ್ಗೆ ಮಾಹಿತಿ, ಹೊಸ ಕೈಗಾರಿಕಾ ಪ್ರದೇಶದ ರಚನೆ, ಕಚ್ಚಾ ಪದಾರ್ಥಗಳ ಹಂಚಿಕೆ, ನೆಕ್ಸ್ಟ್ ಹಣಕಾಸಿನ ನೆರವು, ಸಾಧನ ಸಲಕರಣೆಗಳ ಗುತ್ತಿಗೆ, ಉದ್ದಿಮೆಗಳ ಆಧುನೀಕರಣ, ರಫ್ತು ಸಹಾಯ, ಅತಂತ್ರ ಉದ್ದಿಮೆಗಳ ಸಹಾಯ, ಇಷ್ಟು ಬರಿಬೇಕಿತ್ತು. ಇನ್ನು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಲಗಂಗಾಧರ ತಿಲಕರ ಪಾತ್ರ 4 ಮಾರ್ಕ್ಸಿಗೆ ಕೇಳಿದ್ದಾರೆ. ಇವರು ತೀವ್ರವಾದಿಗಳಲ್ಲಿ ಪ್ರಮುಖರು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಅಂತ ಘೋಷಣೆಯನ್ನು ಮಾಡ್ತಾರೆ. ಈ ಘೋಷಣೆ ಮೂಲಕ ಬಹುಸಂಖ್ಯಾತ ಭಾರತೀಯರ ಮನದಾಳದಲ್ಲಿ ಭಾವನೆ ಮೂಡ್ತದ. ಸ್ವಾತಂತ್ರ್ಯ ಹೋರಾಟಕ್ಕೆ ಜನರ ಸಂಘಟನೆ, ಧಾರ್ಮಿಕ ಆಚರಣೆಗಳ ಮೂಲಕ ಜನರ ಸಂಘಟನೆ, ಗಣೇಶ ಉತ್ಸವ, ಶಿವಾಜಿ ಉತ್ಸವ ಆರಂಭ, ಕೇಸರಿ ಮತ್ತು ಮರಾಠ ಪತ್ರಿಕೆ, ಎಸ್, ಕ್ರಾಂತಿಕಾರಿಕ ಬರವಣಿಗೆಗಳು, ಆಮೇಲೆ ಗೀತಾ ರಹಸ್ಯ ಅಂತ ಜೈಲಿನಲ್ಲಿ ಪುಸ್ತಕವನ್ನು ಬರೀತಾರೆ. ಇನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರು ಮತ್ತು ಕಾರ್ಮಿಕರ ಪಾತ್ರ, ಇದನ್ನು ಕೂಡ ನೋಡ್ಕೊಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಇದೆ ಸ್ವಲ್ಪ ಪಾಯಿಂಟ್ಸ್ಗಳು. ಆಮೇಲೆ ನೆಕ್ಸ್ಟ್ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕಾರ್ಮಿಕರ ಪಾತ್ರ ಅಂತ ಬರ್ತದೆ. ಸೊ ಇದು ಕೂಡ ಸ್ವಲ್ಪ ಮೋಸ್ಟ್ ಆಗಿರ್ತಕ್ಕಂಥದ್ದು ಇಂಪಾರ್ಟೆಂಟ್, ಸ್ವಲ್ಪ ಪಾಸ್ ಮಾಡಿ ಅದನ್ನು ನೋಡ್ಕೊಡ್ರಿ. ಇನ್ನು 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಿರ್ದಿಷ್ಟ ಗುರಿ ತಲುಪಲು ವಿಫಲವಾಯಿತು. ಅಂದ್ರೆ ದಂಗೆಯ ವಿಫಲತೆಗೆ ಕಾರಣಗಳು ಅಂತ ಬರಿಬೇಕಿತ್ತು, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಬಡತನ ನಿವಾರಣೆಗೆ ಕ್ರಮಗಳು ಅಂತ ಕೇಳಿದ್ದಾರೆ, ಇದು ಕೂಡ ಇಂಪಾರ್ಟೆಂಟ್. ಕೈಗಾರಿಕಾ ವಲಯಗಳು, ಇಷ್ಟು ಕೈಗಾರಿಕಾ ವಲಯಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ಅದು ಹೂಗ್ಲಿ ಕೋಲ್ಕತ್ತಾ, ಮುಂಬೈ ಪುಣೆ, ಅಹಮದಾಬಾದ್ ವಡೋದರ, ಮಧುರೈ ಕೊಯಮತ್ತೂರು ಬೆಂಗಳೂರು, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ, ದೆಹಲಿ ಮೀರತ್, ವಿಶಾಖಪಟ್ಟಣ ಗುಂಟೂರು, ಕೊಲ್ಲಂ ತಿರುವನಂತಪುರಂ. ಲಾಸ್ಟ್ ಮ್ಯಾಪ್ ಕ್ವಶನಲ್ಲಿ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಎ ಕೊಂಕಣ ತೀರ, ಇದು ಕೊಂಕಣ ತೀರ ಬರ್ತದ, ಇದು ಹಿರಾಕುಡ್ ಬರ್ತದ, ಇದು ಅರಾವಳಿ ಪರ್ವತ ಬರ್ತದ, ಇದು ವಿಶಾಖಪಟ್ಟಣ ಬಂದರು ಬರ್ತದ. ಮತ್ತೆ ಸಿಗ್ತೀನಿ ಮುಂದಿನ ಕ್ವಶನ್ ಪೇಪರ್ ವಿಡಿಯೋದಲ್ಲಿ. ನಿಮ್ಮ ಎಕ್ಸಾಮ್ ಹೇಗಾಯಿತು, ವಿಡಿಯೋ ಹೆಲ್ಪ್ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ಕೊಡಿ. ಬಾಯ್.